ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ ಸರ್, ನಮಸ್ತೆ.
ಹಾಂ ರೀ ಸರ್, ನಮಸ್ಕಾರ.
ಹ್ಞೂ.
ನಮಗೊಂದು ಮಾರುತಿ ಸುಜುಕಿ ರಿಟ್ಜ್ ಕಾರ್ ಕಳಿಸ್ಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು, ಎರಡು ಸಾವಿರದ ಹದಿನಾರು.
ಹದಿನಾರು ಮಾಡಲ್ ಐತ್ರಾ?
ಹೌದು.
ಓಕೆ ಸರ್, ಯಾವ್ದು ರೀ ಸರ್ ಇದು, ವಿ ಎಕ್ಸ್ ವೇರಿಯಂಟಾ?
ಅಲ್ಲ, V D diesel diesel variant, middle option.
ಹೌದಾ?
ಹ್ಞೂ.
ಓಕೆ, ಓನರ್ ಎಷ್ಟಾಗಿದ್ರಿ ಸರ್ ತಾವು ಗಾಡಿಗೆ?
ಓನರ್ಶಿಪ್ಪು ಸಿಂಗಲಲ್ಲೇ ಉಂಟು. ಅರವತ್ತ ಏಳು ಸಾವಿರ ರನ್ನಿಂಗ್ ಆದದ್ದು, ಜೆನ್ಯೂನ್ ರನ್ನಿಂಗ್.
ಅರವತ್ತೇಳು ಸಾವಿರ ಓಡೈತ್ರಾ?
ಹಾಂ, ಅರವತ್ತೇಳು ಸಾವಿರ ಓಡಿದ್ದು.
ಓಕೆ, ಜೆನ್ಯೂನ್ ರನ್ನಿಂಗು ಶೋರೂಮ್ ರೆಕಾರ್ಡೆಡಾ?
ಓಡಿದ್ದು ಕಮ್ಮಿ. ಹೌದೌದು.
ಓಕೆ ಸರ್, ಇನ್ನು ಟೈರ್ ವಿಷಯ ಬಂದರೆ ಪರ್ಸೆಂಟೇಜ್ ಎಷ್ಟಿದೆ ಸರ್ ಟೈರ್ ಕಂಡೀಷನ್ನು? ನಾಲ್ಕು ಟೈರು?
ಟೈರ್ ನಾಲ್ಕು ಟೈರು ಚೆನ್ನಾಗಿದೆ, ಒಂದು ಸೆವೆಂಟಿ ಪರ್ಸೆಂಟ್ ಇದೆ.
ಓಕೆ, ವಿತ್ ಸ್ಟೇಪ್ನಿ ಜೊತೆಗೆ?
ಯಾವುದು?
ಸ್ಟೇ
Music system, power window, central lock ಎಲ್ಲ ಉಂಟು.
ಓಕೆ ಸರ್, ಗಾಡಿಗೆ ಸ್ಟೇಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಟೈರು ಚೆನ್ನಾಗಿದೆ. ಹೊಸ ಬ್ಯಾಟ್ರಿ ಮೊನ್ನೆ ಹಾಕಿದ್ದು, ಒಂಬತ್ತು ಸಾವಿರ ಆಗಿದೆ.
ಓಕೆ, ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಕಂಡೀಷನ್ ಯಾವ ಥರ ಇದೆ ಅಂದರೆ?
ಎಲ್ಲ ಅರವತ್ತೇಳು ಸಾವಿರ ಓಡಿದಲ್ಲ, ಕಂಡೀಷನ್.
ಓಕೆ ಸರ್, ನಿಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು?
ಅರವತ್ತೇಳು ಸಾವಿರ ಓಡಿದ ಗಾಡಿ ಸ್ಮೂತ್ ಇದೆ.
ಓಕೆ.
ಹಾಂ.
ನಿಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲಲ್ಲ ಸರ್?
ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕ್ಲಿಯರ್ ಇದೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಐತ್ರಿ ಸರ್ ಇವಾಗ? ಎಫ್ ಸಿ ಇನ್ಸೂರೆನ್ಸ್ ಎರಡು ಕೂಡ, ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದ್ದೇ ಇರುತ್ತೆ ಆ ಥರ ಮಾಡಲ್ಲ ಅಂತ ಬಳಕ.
ಇನ್ಸೂರೆನ್ಸ್ ಲ್ಯಾಪ್ಸ್ ಉಂಟು, ಇನ್ಸೂರೆನ್ಸ್ ಮಾಡಿ ಕೊಡ್ಬೋದು.
ನೀವು ಮಾಡಿಕೊಡ್ತೀರಾ ಇನ್ಸೂರೆನ್ಸು?
ಇನ್ಸೂರೆನ್ಸಾ? ಅದು ಮಾತಾಡುವ.
ಓಕೆ ಸರ್, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಏನೇನಿದೆ ಅಂದರೆ power steering, power window, A C work, music system ಎಲ್ಲ ಕೂಡ ಇದೆಯಾ?
ಎಲ್ಲ ಆಪ್ಷನ್ ಇದೆ.
Okay sir, central lock?
Central lock ಇದೆ.
Okay sir, ಇವಾಗ
ಎಕ್ಸ್ಟ್ರಾ ಸೀಟ್ ಕವರ್ ಇದೆ, ಟಚ್ ಸ್ಕ್ರೀನ್ ಉಂಟು.
ಟಚ್ ಸ್ಕ್ರೀನ್ ಸುಮ್ಮನೆ ಇದೆಯಾ?
ಹಾಂ, ಟಚ್ ಸ್ಕ್ರೀನ್.
ಏನು reverse camera?
Reverse camera ಉಂಟು.
ಓಕೆ, ಎಲ್ಲ ಕೂಡ ಫೀಚರ್ ಇದೆ ಗಾಡಿಯಲ್ಲಿ.
ಎಲ್ಲ ಫೀಚರ್ ಇದೆ.
ಓಕೆ ಸರ್, ಇವಾಗ ತೊಗೊಂಡವರಿಗೆ ಏನು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ?
ಎಂತ ಇಲ್ಲ.
ಓಕೆ ಸರ್, ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದು ಉಂಟಾ?
ಟಚ್ ಸ್ಕ್ರೀನ್ ಅದರಲ್ಲಿ ಆರ್ಡ್ನರಿ ಬರೋದು ಸಿಸ್ಟಮ್, ಟಚ್ ಸ್ಕ್ರೀನ್ ಎಕ್ಸ್ಟ್ರಾ ಹಾಕಿದ್ದು. ಮತ್ತು ಇದು ಸೀಟ್ ಕವರ್.
Okay ಓಕೆ
ಹಾಗೆ ಅದೆಲ್ಲ extra fitting.
okay company fitted ಬಂದುಬಿಟ್ಟು ಆರ್ಡಿನರಿ ಬರುತ್ತೆ, ನೀವು ಟಚ್ ಸ್ಕ್ರೀನ್ ಅಂತೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಹೌದು ಹೌದು.
ಓಕೆ ಸರ್, ಇನ್ನು ಪ್ರೈಸ್ ಅಂತ ವಿಷಯ ಬಂದಾಗ ಏನು?
Price asking rate five lakh ಹಾಕಿದ್ದೇನೆ, ಮತ್ತು ಸಣ್ಣ ಹೆಚ್ಚು ಕಮ್ಮಿ ಮಾಡಿ ಕೊಡ್ಬೋದು.
ಓಕೆ ಓಕೆ ಹೆಚ್ಚು ಕಡಿಮೆ ಅಂದರೆ ಏನು ಮಾಡಿಕೊಡ್ತೀರಾ?
ಹೆಚ್ಚು ಕಮ್ಮಿ ಕೊಡ್ಬೋದು. ಇವರು ಇನ್ಸೂರೆನ್ಸು ಕಟ್ಟಬೇಕಲ್ಲ, ಅದು ಅದೇ ಕಸ್ಟಮರ್ ಮಾತಾಡಲಿ, ನಾನು ಒಂದು ರೇಟ್ ಮಾಡಿ ಕೊಡ್ತೇನೆ ನಾನು.
ಹಾಂ. ಒಂದು ರೇಟ್ ಮಾಡಿ ಹೇಳೋದ್ರು ಇವು ಐದು ಲಕ್ಷ ಹೇಳಕತ್ತೀರಿ, ಇನ್ಶೂರೆನ್ಸ್ ಎಲ್ಲ ಕಟ್ಕೊಡೋದಾದ್ರೆ ಅವ್ರು ಮಾತುಕತೆ ಮಾಡೋದ್ರ ಮೇಲೆ ಅದ್ರ ಮ್ಯಾಗ ಡಿಪೆಂಡ್, ಅದ್ರ ಮ್ಯಾಗೆ ಒಂದು ರೇಟ್ ಹೇಳ್ಕೊಡ್ತೀರಾ?
ಇನ್ಸೂರೆನ್ಸ್ ಕಟ್ಟಿ. ಹಾಂ ಹಾಂ ಹೆಚ್ಚು ಕಮ್ಮಿ ಮಾತಾಡ್ಬೋದು, ಮಾತಾಡಿ ಕೊಡ್ಬೋದು. ಹೌದು ಹೌದು.
ಓಕೆ ಸರ್, ಇವಾಗ ಗಾಡಿ ಇರುವಂಥ location?
Location Puttur sir.
Puttur town sir, ಅಕ್ಕಪಕ್ಕ ಹಳ್ಳಿನಾ?
ಹಾಂ, ಪುತ್ತೂರಿಂದ ಒಂದು ಎರಡು ಕಿಲೋಮೀಟ್ರ್ ಅಷ್ಟೇ.
ಓಕೆ, ಇದೇನಾ ತಮ್ಮ ಕಾಂಟ್ಯಾಕ್ಟ್ ನಂಬರು?
ಆಯ್ತು, ನಂಬರ್ ಆಯ್ತು.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ, ನೋಡಿಕೊಡಿ ಆದಷ್ಟು. Thank you sir.
Okay sir, thank you.